ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome to Lishanandu vlogs. ಇವತ್ತು ಕೂಡ ಸಿಲ್ವರ್ ಜ್ಯುವೆಲ್ರಿಗಳನ್ನ ನಿಮಗೆ ತೋರಿಸ್ತೀನಿ. ಎಲ್ಲ ಆರ್ಡರ್ ಬಂದಿದ್ದಂಥ ಜ್ಯುವೆಲ್ರಿಗಳು. ಇವಾಗೇನು ಮದುವೆ ಸೀಸನ್, ಒಂದಾದ್ಮೇಲೆ ಒಂದು ಮದುವೆ ಬರ್ತಾನೆ ಇರುತ್ತೆ. ಚಿನ್ನ ಅಂತೂ ತಗೊಳಕ್ಕಾಗಲ್ಲ ಅಷ್ಟೊಂದು ದುಡ್ಡು ಕೊಟ್ಟು. ಸೊ ಚಿನ್ನದ ಥರನೇ ಕಾಣೋ ಸಿಲ್ವರ್ನ ಹಾಕೊಂಡು ಸೇಮ್ ನನ್ನ ಹತ್ರ ಆರ್ಡರ್ ಮಾಡಿದವರೆಲ್ಲ, ಅಕ್ಕ ಯಾರು ಸಿಲ್ವರ್ ಅಂತ ನಂಬ್ತಾನೆ ಇಲ್ಲ, ಎಲ್ಲರೂ Gold ಅಂತಾನೆ ಅನ್ಕೋಬಿಟ್ಟಿದ್ದಾರೆ, ನಾನು ಎಲ್ರಿಗೂ Gold ಅಂತಾನೆ ಹೇಳಿದ್ದೀನಿ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಸೇಮ್ ಟು ಸೇಮ್ Gold ಥರನೇ ಕಾಣುತ್ತೆ. ಡ್ರ್ಯಾಗ್ ಏನು ಮಾಡೋಕ್ಕೋಗಲ್ಲ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನನ್ನ ಹತ್ರ ಪರ್ಲ್ ಜ್ಯುವೆಲ್ರಿಗಳೇ ಜಾಸ್ತಿ, ಯಾಕಂದರೆ ಪರ್ಲ್ ಒಂಥರ ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. ಸೊ ಎಲ್ಲರೂ ಪರ್ಲ್, ಇದು ಒಂದು ಫುಲ್ ಸೆಟ್ಟು ಒಬ್ಬರು ಮಾಡಿಸಿರೋದು, ಚೋಕರು ಮತ್ತು ಪರ್ಲು. ಇದೆ ಲಾಂಗ್ ಹಾರ ಮತ್ತು ಚೋಕರು, ಇದೆರಡು ಒಬ್ರದ್ದೇ ಆರ್ಡರು. ಮತ್ತು ಇದು ಒಬ್ಬರು ಪರ್ಲ್ದು, ಇನ್ನೂ ಒಂದೆರಡು ಮೂರು ಇದ್ದಾವೆ, ತೋರಿಸ್ತಾ ಹೋಗ್ತೀನಿ ಈ ಒಂದು ವಿಡಿಯೋದಲ್ಲಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಆಯಿತಾ. ಸ್ಕಿಪ್ ಮಾಡಿದ್ರೆ ನಿಮಗೆ ಯಾವ ಡಿಸೈನು ಗೊತ್ತಾಗಲ್ಲ. ನಾನು ಒಂದೊಂದನ್ನು ವೇರ್ ಮಾಡಿ ತೋರಿಸ್ತೀನಿ. ವೇರ್ ಮಾಡಿದಾಗಲೇ ಅದ್ರ ಲುಕ್ ಬೇರೆ ಥರ ಇರುತ್ತೆ. ಹಾಗೆ ತೋರಿಸಿದಾಗ ನಿಮಗೆ ಏನಂದ್ರೆ ಏನು ಗೊತ್ತಾಗಲ್ಲ. ವೇರ್ ಮಾಡಿ ನೋಡ್ ವೇರ್ ಮಾಡಿದಾಗ ನೀವು ನೋಡ್ತಿರಲ್ಲ, ಆವಾಗಲೇ ಗೊತ್ತಾಗುತ್ತೆ ಹೇಗಿದೆ ಅಂತ. ಅಂದ್ರೂ ಒಂದೊಂದು ವಿಡಿಯೋಗಿಂತ ಹಾಗೇನೆ ಡೈರೆಕ್ಟಾಗಿ ನೋಡಿದಾಗ ತುಂಬ ಜನ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗೆ ರಿವ್ಯೂಸ್ ಎಲ್ಲ ತುಂಬ ಅದೇ ಥರ ಬರುತ್ತೆ, ವಿಡಿಯೋದಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ಹಾಕೊಂಡಾಗ ತುಂಬ ಚೆನ್ನಾಗಿರುತ್ತೆ ಅಕ್ಕ ಅಂತ ಅಂದ್ಬಿಟ್ಟು. ಸೊ ಒಂದೊಂದೇ ಹಾಕೊಂಡು ತೋರಿಸ್ತೀನಿ ಬನ್ನಿ. ಇದು ನೋಡಿ ಫಸ್ಟ್ ಒನ್ನು, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಶೈನಿಂಗ್ ಚಾಟಮ್ ಬೀಡ್ಸ್ ಅಂತ ಹೇಳ್ತಾರೆ ಇದಕ್ಕೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅವ್ರು ಫೋರ್ ಲೇಯರ್ ಬೇಕು ಅಂತ ಹೇಳಿದರು. ಸೊ ಫೋರ್ ಲೇಯರ್ದು ಮಾಪ್ಸ್ ಹಾಕ್ಸಿದ್ದೀನಿ, ಪಿಕಾಕ್ ಮಾಪ್ಸು. ಮತ್ತು ಪೆಂಡೆಂಟು ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಒಂದು ದೊಡ್ಡ ಸೈಜು ಒಂದು ಚಿಕ್ಕ ಸೈಜ್ ಇದೆ ಅಂತ. ಅವ್ರು ಆ್ಯಕ್ಚುಲಿ ಚಿಕ್ಕ ಸೈಜೇ ಹೇಳಿದ್ದಿದ್ದು, ಬಟ್ ಚಿಕ್ಕ ಸೈಜು ಫೋರ್ ಲೇಯರ್ಗೆ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ದೊಡ್ಡ ಪೆಂಡೆಂಟ್ ಹಾಕಿ ಇದನ್ನ ಮಾಡಿಸಿದ್ದೀನಿ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಅವ್ರು ಹಿಂದಗಡೆ ಈ ಥರ ಟೂ ಲೈನ್ಸ್ ಬೇಕು ಅಂತ ಹೇಳಿದರು, ಹಾಗಾಗಿ ಟೂ ಲೈನ್ಸ್ ಹಾಕ್ಸಿದ್ದೀನಿ. ನಾನು ಮತ್ತೆ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ, ಇದು ಯಾರು ಬೇಕು ಅಂದರೆ ಮಾತ್ರ ನಾನು ಹಾಕಿಸ್ತೀನಿ. ಇವಾಗಂತೂ ಎಲ್ಲರೂ ಮೆನ್ಷನ್ ಮಾಡಿ ಹೇಳ್ತಾರೆ, ನಾನು ವಿಡಿಯೋದಲ್ಲಿ ಹೇಳಿದ್ದೀನಲ್ಲ ಅದನ್ನು ನೋಡಿ. ಈ ಮಾಪ್ಸ್ ಅಂತೂ ತುಂಬಾ ಬ್ರಾಡಾಗಿ ಕಾಣಿಸ್ತಾ ಇದೆ. ಸೇಮ್ ಮಾಪ್ಸ್ ಮತ್ತೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಪೆಂಡೆಂಟ್ ಇದೆ. ಪೆಂಡೆಂಟಿಗೆ ನಾನು ಬೇರೆ ಮಾಪ್ಸ್ನ ಹಾಕಿ ಮ್ಯಾಚ್ ಮಾಡಿ ಕೊಡ್ತೀನಿ. ಬಟ್ ಸೇಮ್ ಟು ಸೇಮ್ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ದಂಗೆ ಸೇಮ್ ಟು ಸೇಮು ಸಿಗಲ್ಲ, ತುಂಬ ದಿನ ವೆಯ್ಟ್ ಮಾಡಬೇಕಾಗುತ್ತೆ ಸೇಮ್ ಟು ಸೇಮ್ ಬೇಕು ಅಂತಂದರೆ. ಈ ಥರದ ಗ್ರೀನ್ ತುಂಬಾ ತೋರಿಸಿದ್ದೀನಿ, ತುಂಬ ಜನ ತಗೊತಾರೆ. ನಾನು last time ten pieces fourteen pieces ಏನೋ ನಾನು ನಿಮಗೆ ತೋರಿಸಿದ್ನಲ್ಲ ಇದೆ ಅಂತ ಅಂದ್ಬಿಟ್ಟು, ಇನ್ನು ನಾಲ್ಕು ಪೀಸ್ ಏನೋ ಇದೆ ಅಷ್ಟೇ ಈ ಪೆಂಡೆಂಟು. ದಿನಾನು ಏನಿಲ್ಲ ಅಂತಂದರೆ ಒಂದು ನಾಲ್ಕೈದು ಪೀಸು ಲಾಂಗ್ ಹಾರ ಗ್ರೀನು ಸೇಲ್ ಆಗುತ್ತೆ. ಗ್ರೀನ್ ಒಂಥರ ಎವರ್ ಗ್ರೀನು, ತುಂಬಾ ಚೆನ್ನಾಗಿ ಕಾಣ್ ಗ್ರೀನ್ ಎವರ್ ಗ್ರೀನ್ ಚೆನ್ನಾಗಿದೆ ಅಲ್ವಾ, ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗ್ರೀನ್ ಎಲ್ಲದಕ್ಕೂ. ಇನ್ನು ಮದುವೆಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಹಾಕ್ಬಿಟ್ಟು ಚೋಕರ್ ಹಾಕೊಂಡ್ರೆ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ಒಂದನ್ನು ಕೂಡ ಹಾಕೋಬೋದು. ಸೊ ನಾನು ಇವತ್ತು ಲೈಟ್ ಕಲರ್ ಸ್ಯಾರಿ ಉಟ್ಕೊಂಡಿದ್ದೀನಿ, ಎಲ್ಲದೂ ಇದಕ್ಕೆ ಮ್ಯಾಚ್ ಆಗಲಿ ಅಂತ ಅಂದ್ಬಿಟ್ಟು.
ಎಷ್ಟು ಚೆನ್ನಾಗಿದೆ ಅಲ್ಲ. Next one pearl set, choker ಮತ್ತು ಲಾಂಗ್ ಹಾರ. ಇದು ಎರಡನ್ನೂ ಒಬ್ಬರೇ ಕಸ್ಟಮರ್ ತೊಗೊಂಡಿರೋದು. ಅವರಿಗೆ ಪರ್ಲ್ದು ಒಂದು ಸೆಟ್ ಬೇಕು ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಲೈಟ್ ಕಲರಲ್ಲಿ ಪರ್ಲ್ ಗೊತ್ತಾಗ್ತಾ ಇಲ್ಲ, ಲೈಟ್ ಆಫ್ ಮಾಡ್ತೀನಿ ನೋಡೋಣ. ಹಾಂ, ಇವಾಗ ಸ್ವಲ್ಪ ಪರವಾಗಿಲ್ಲ. ಸೊ ಇದು ನಂದು ನಾರ್ಮಲ್ ಗ್ರೀನಿಗೆಲ್ಲ ಮಾಡಿಸ್ತೀನಲ್ಲ ಅದೇನೆ, ನಾನು ಲಾಸ್ಟ್ ಟೈಮ್ ಪೆಂಡೆಂಟ್ ಸೆಟ್ಗಳು ತೋರಿಸಿದ್ನಲ್ಲ ಅದೇ ಸೆಟ್ಟು. ಸೊ ಪರ್ಲ್ ಹಾಕ್ಸ್ಕೊಂಡಿದ್ದಾರೆ. ಮತ್ತು ಇದು ನೋಡಿ ಚಿಕ್ಕದಾಗಿ ಚೆನ್ನಾಗಿದೆ ಆ ಚೋಕರ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇದೆರಡೂ ಯಾವುದಾದ್ರೂ ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ ಬರುತ್ತಲ್ಲ, ಪ್ಲೇನ್ ಒಂದೇ ಕಲರ್ದು, ಆ ಥರದಕ್ಕೆಲ್ಲ ಹಾಕೊಂಡ್ರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಮದುವೆಗೂ ಎಲ್ಲ ರೇಷ್ಮೆ ಸೀರೆಗೂ ಹಾಕೋಬೋದು ಇದನ್ನ. ಇದು ನೆಕ್ಸ್ಟ್ ಒನ್ನು ಪರ್ಲ್ದು ಲಾಂಗ್ ಹಾರ ಇದು. ಇದಕ್ಕೆ ದೊಡ್ಡ ಪೆಂಡೆಂಟ್ ಹಾಕಿದ್ದೀನಿ. ಇಲ್ಲಿ ಫೋರ್ ಲೈನ್ಸ್ದು ಮಾಪ್ಸ್ ಬಂದಿದೆ. ಆ ಲಕ್ಷ್ಮಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವರು ಇಲ್ಲಿ ಬೀಡ್ಸ್ ಈ ಥರ ಹಾಕ್ಬೇ ಹಾಕ್ಕೊಡಿ ಅಂತ ಹೇಳಿದರು. ಸೊ ಈ ಥರ ಹಾಕಿದ್ರೆ ಸಿಕ್ಸ್ ಮಾಪ್ಸು ಕಾಣಿಸುತ್ತೆ ವಿಸಿಬಲ್ ಆಗಿ, ಇಲ್ಲ ಅಂತ ಅಂದರೆ ಕಾಣಲ್ಲ, ಹಿಂದೆ ಇಲ್ಲಿಗೆ ಹೋಗ್ಬಿಡುತ್ತೆ ಅದು. ಈ ಲಾಸ್ಟ್ ಮಾಪ್ ಇದೆಯಲ್ಲ ಅದು ಇಲ್ಲಿಗೆ ಹೋಗುತ್ತೆ, ಅವಾಗ ಕಾಣಿಸೋದೇ ಇಲ್ಲ, ಸುಮ್ಮನೆ ವೇಸ್ಟ್ ಅಂತ ಅನಿಸುತ್ತೆ. ಸೊ ಇದು ನೀವು ಇಷ್ಟು ಚಿಕ್ಕಗೆ ಬೇಕಾದರೂ ಹಾಕೋಬೋದು, ಇಲ್ಲಿವರೆಗೂ ಹಾಕೋಬೋದು. ಇದು ನೆಕ್ಸ್ಟ್ ಒನ್ನು ತುಂಬ ದೊಡ್ಡದಾಗಿದೆ, ಬಟ್ ಕಸ್ಟಮರ್ ಇದೇ ಥರ ಬೇಕು ಅಂತ ಹೇಳಿದರು. ಈ ಪೆಂಡೆಂಟ್ ಎಲ್ಲನೂ ಅವರೇ ಸೆಲೆಕ್ಟ್ ಮಾಡಿದ್ದು. ಸೊ ಇದು ಕೂಡ ಅಷ್ಟೇ, ಒಂದೇ ಎರಡೇ ಮಾಪ್ಸ್ ಹಾಕ್ಸಿರೋದು, ಹಿಂದೆನೂ ಮಾಪ್ ಇಲ್ಲ, ಇಲ್ಲೂ ಮಾಪ್ ಮಾಪ್ ಇಲ್ಲ, ಪಟ್ಟಿ ಕೊಟ್ಟಿದ್ದಾರೆ. ಸೊ ಇಲ್ಲಿಗೆ ಮಾತ್ರ ಮಾಪ್ ಇದೆ. ಇದು ಕೂಡ ಅವರೇ ಸೆಲೆಕ್ಟ್ ಮಾಡಿದ್ರು, ದೊಡ್ಡದು ಬೇಕು ಅಂತ ಹೇಳಿದರು. ಇದು ಮದುವೆಗೆಲ್ಲ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಏನು ಗೊತ್ತಾ, ಸಣ್ಣಕ್ಕಿರೋರಿಗೆ ಇದು ಅಷ್ಟು ಚೆನ್ನಾಗಲ್ಲ ಅಂತ ಅನ್ಸುತ್ತೆ, ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಬಟ್ ಮದುವೆಗೆಲ್ಲ ಹಾಕೊಂಡ್ರೆ ಯಾರು ಬೇಕಾದರೂ ಹಾಕೋಬೋದು. ಬಟ್ ನಾರ್ಮಲ್ ಆಗಿ ಈಗ ನನಗೆ ನೋಡಿ ತುಂಬ ದೊಡ್ಡದು ಅನಿಸ್ತಾ ಇದೆ, ಬಟ್ ಸ್ವಲ್ಪ ದಪ್ಪಗಿರ್ತಾರಲ್ಲ ಅವರಿಗೆ ಇದೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಈ ಥರ ದೊಡ್ಡ ಪೆಂಡೆಂಟ್ಸ್ ಎಲ್ಲ. ಇಲ್ಲಿ ಬೇರೆ ಥರ ಬೀಡ್ಸ್ ಇತ್ತು, ತುಂಬ ಗೊಂಚಲು ಗೊಂಚಲು ಥರ ಇತ್ತು. ಬಟ್ ಅವರು ಗೋಲ್ಡ್ ಕಲರ್ ಬೀಡ್ಸ್ ಬೇಕು ಅಂತ ಅಂದರು ಅಂದ್ಬಿಟ್ಟು ಗೋಲ್ಡ್ ಕಲರ್ ಹಾಕ್ಸಿದ್ದೀನಿ. ಮತ್ತು ಇಲ್ಲಿ ಶೈನಿಂಗ್ ಬೀಡ್ಸ್ ಇದೆ. ಸೊ ಇದು ಪೆಂಡೆಂಟೇ ಹತ್ತತ್ರ ಐವತ್ತು ಗ್ರಾಮ್ ಇದೆ, ಬರೀ ಪೆಂಡೆಂಟೇನೆ. ಇದು ಹತ್ತತ್ರ ಹದಿನಾರು ಹದಿನೇಳು ಗ್ರಾಮ್ ಹದಿನೇಳು ಗ್ರಾಮ್ ಏನೋ ಇದೆ ಇದು ಎರಡು ಸೇರಿ. ಇದೊಂದು ಮಾಪು ಇದೊಂದು ಮಾಪು ಎರಡು ಸೇರಿ ಅಷ್ಟಿದೆ. ಮತ್ತು ಇಲ್ಲಿ ಗ್ರೀನ್ ಶೈನಿಂಗ್ ಬೀಡ್ಸ್ ಹಾಕ್ಸಿದ್ದೀನಿ, ಚಾಟಮ್ ಬೀಡ್ಸ್ ಅಂತ ಹೇಳ್ತಾರೆ ಇದಕ್ಕೆ. ಬಟ್ ಮದುವೆಗೆ ರೇಷ್ಮೆ ಸೀರೆ ಎಲ್ಲ ಹಾಕಿದಾಗ ಈ ಒಂದು ಒಂದು ಪೀಸ್ ಹಾಕೊಂಡ್ರೆ ಸಾಕು, ತುಂಬಾ ಗ್ರ್ಯಾಂಡ್ ಅಂತ ಅನಿಸುತ್ತೆ. ಬಟ್ ನನ್ನ ಸೈಜ್ ಇರೋರಿಗೆ ಇದನ್ನು ನಾನು ರೆಕಮೆಂಡ್ ಮಾಡಲ್ಲ, ಯಾಕಂದರೆ ನನ್ನ ಸೈಜ್ ಇರೋರಿಗೆ ನಮಗಿಂತ ಇದೇ ದಪ್ಪ ಕಾಣಿಸುತ್ತೇನೋ ಅಂತ ನನಗೆ ಫೀಲ್ ಆಗ್ತಾಯಿದೆ. ಬಟ್ ಬೇರೆಯವ್ರಿಗೆ ಹೆಂಗೆ ಅಂತ ಗೊತ್ತಿಲ್ಲ, ಒಬ್ಬೊಬ್ರು ಇಷ್ಟಪಡ್ತಾರೆ. ಬಟ್ ಏನಾದರೂ ಫಂಕ್ಷನ್ ಇದ್ದಾಗ ಮಾತ್ರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಷ್ಟೇ ಇದು. ಸೊ ನೆಕ್ಸ್ಟ್ ಒಂದು ಇದೊಂದು ನೋಡಿ ಯುನಿಕ್ ಆಗಿದೆ. ಇದು ಎರಡೂ ಕೂಡ ಮಾಡಿಸಿದ್ದಾರೆ.
ಇದಕ್ಕೆ ನಾನು ಪೆಂಡೆಂಟ್ ಅಟ್ಯಾಚ್ ಮಾಡಿಲ್ಲ, ಹಾಗೇನೆ ಇದೆ ಇದೆರಡು. ಇದೆರಡಕ್ಕೂ ಸೇರಿ ಈ ಪೆಂಡೆಂಟ್ನ ತಗೊಂಡಿದ್ದಾರೆ. ಎರಡನ್ನೂ ಯಾವಾಗ ಬೇಕು ಅವಾಗ ಹಾಕ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಗ್ರೀನ್ ಒಂದು, ಪರ್ಲ್ ಒಂದು, ಇದು ಇಷ್ಟನ್ನು ಒಬ್ಬರೇ ಕಸ್ಟಮರ್ ತಗೊಂಡಿರೋದು. ಇದನ್ನು ಅವರೇ ಅಟ್ಯಾಚ್ ಮಾಡಿಸ್ ಮಾಡಿಕೊಂಡು ಹಾಕೋತಾರಂತೆ. ಗ್ರೀನ್ ಮಾಪ್ಸ್ ಚೇಂಜ್ ಆಗಿದೆ. ಒಂದಕ್ಕೆ ಪಿಕಾಕ್ ಮಾಪು, ಎರಡಕ್ಕೂ ಪಿಕಾಕ್ ಮಾಪೆ, ಬಟ್ ಸೈಜ್ ಒಂಥರ ಬೇರೆ ಬೇರೆ ಥರ ಇದೆ. ಇದೇ ಬೇರೆ ಥರ ಇದೆ, ಇದೇ ಬೇರೆ ಥರ ಇದೆ, ಬಟ್ ಎರಡೂ ಕೂಡ ತುಂಬ ಚೆನ್ನಾಗಿದೆ. ಇದು ಒಂದು ಪೆಂಡೆಂಟಿಗೆ ಇದನ್ನ ಯಾವಾಗ ಬೇಕು ಅದನ್ನು ಮ್ಯಾಚ್ ಮಾಡ್ಕೊಂಡು ಹಾಕೋಬೋದು. ಇದು next one green colour four layer Lakshmi mop. Four ಲೈನ್ಸಲ್ಲಿ ನಿಮಗೆ ಲಕ್ಷ್ಮಿ, ಪಿಕಾಕ್ ಮತ್ತು ಎಲಿಫೆಂಟ್ ಈ ಥರದ ಮಾಪ್ಸ್ ಎಲ್ಲ ಸಿಗುತ್ತೆ. ಗಂಡ ಬೇರುಂಡದು ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಸಿಂಗಲ್ ಒಂದು ತೋರಿಸಿದ್ನಲ್ಲ, ಆ ಥರದ್ದು ಸಿಗುತ್ತೆ ಗಂಡ ಬೇರುಂಡದಲ್ಲಿ. ಸೊ ಇದು ನಾಲ್ಕು ಥರದ್ದು ನನ್ನ ಹತ್ರ ಇದೆ. ಇನ್ನು ಫ್ಲವರ್ಸು ಎಲ್ಲ ಸಿಗತ್ತೆ. ಲಕ್ಷ್ಮಿ, ಪಿಕಾಕ್, ಎಲಿಫೆಂಟ್ ಎಲ್ಲ ತುಂಬ ಜನ ಜಾಸ್ತಿ ಪ್ರಿಫರ್ ಮಾಡೋದು ಅದೇನೆ. ಇದು next one four layer peacock mops ಬಂದಿದೆ ಇದಕ್ಕೆ, ಪಿಕಾಕ್ ಇದು. ಸೊ ಇದನ್ನ ತಗೊಂಡಿರೋರು ಒಂದು ಕಾಸಿನ ಸರ ಒಂದು ಆರ್ಡರ್ ಮಾಡಿದ್ದಾರೆ. ಇದು ಒಂದು ಕಾಸಿನ ಸರ ಲಾಸ್ಟ್ ಟೈಮ್ ಎಲ್ಲ ತೋರಿಸಿದ್ದೀನಲ್ಲ ಅದು. ಈ ಕಾಸಿನ ಸರ ಒಂದು ಆರ್ಡರ್ ಮಾಡಿದೆ. ಇದ್ರ ಜೊತೆಗೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಇದು, ಹಾಕೊಳ್ಳ. ಸೊ ಇದೆರಡು ನೋಡಿ ಒಟ್ಟಿಗೆ ಮ್ಯಾಚ್ ಮಾಡಿದ್ರೆ ತುಂಬ ಎರಡು ಸೆಟ್ ಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದೆರಡೂ ಒಬ್ಬರೇ ಆರ್ಡರ್ ಮಾಡಿದ್ದು. ಇನ್ನೊಂದು ಆರ್ಡರ್ ಕೊಟ್ಟಿದ್ದಾರೆ, ಅದಿನ್ನೂ ಕಂಪ್ಲೀಟ್ ಆಗಿಲ್ಲ, ಅದೆಲ್ಲ ಆದಮೇಲೆ ಒಟ್ಟಿಗೆ ಕಳಿಸ್ಬೇಕು. ಇದು ನೆಕ್ಸ್ಟ್ ಒನ್ನು, ಇದನ್ನೇನು ತುಂಬ ಸಲ ಹಾಕಿ ತೋರಿಸಿದ್ದೀನಿ. Peacock mops peacock mop three layer green. ಇದು ನೆಕ್ಸ್ಟ್ ಒನ್ನು, ತುಂಬ ಸಲ ತೋರಿಸಿದ್ದೀನಿ ಈ ಡಿಸೈನು, ತುಂಬ ಜನ ತಗೊಂಡಿದ್ದಾರೆ. ಈ ಸಲದ ಆರ್ಡರ್ ಇದು. ರೂಬಿ ಬೀಡ್ಸಿಗೆ four lines peacock mops Lakshmi pendant ಬಂದಿದೆ ಇದಕ್ಕೆ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು ಲೈಟ್ ಕಲರ್ಸ್ ಮೇಲೆ. ಮತ್ತು ಹಿಂದಗಡೆ ಎರಡು ಲೈನ್ ಹಾಕ್ಸಿದ್ದೀನಿ. ಎಷ್ಟು ಲೆಂತ್ ಬೇಕಾದರೂ ಮಾಡ್ಕೊಳ್ಬೋದು ಇದನ್ನ. ಇದು ಫೋರ್ ಮಾಪ್ಸ್ ಹಾಕ್ಸಿರೋವಂಥದ್ದು, ಎಲಿಫೆಂಟ್ ಡಿಸೈನ್ ಇದು, ಎಲಿಫೆಂಟ್. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತದೆ ಈ ಸ್ಯಾರಿ ಮೇಲೆ. ಈ ಥರದ್ದು ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸುತ್ತೆ. ನಾನು ಹಿಂಗೆ ಮಿರರಲ್ಲಿ ನೋಡ್ತಾ ಇದ್ದೀನಲ್ಲ, ವಿಡಿಯೋಗಿಂತ ಮಿರರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಂಗೆ ಅನಿಸುತ್ತೆ. ಸೊ ಇದಿಷ್ಟೇ ಇವತ್ತಿನ ಜ್ಯುವೆಲ್ರಿ ಎಲ್ಲ ತೋರಿಸುತ್ತಾ.
ಸೊ ಇದಿಷ್ಟು ಇವತ್ತಿನ ಜ್ಯುವೆಲ್ರಿ. ಮತ್ತು ಇನ್ನೊಂದಿದೆ. ಸೊ ಇದೊಂದು ಇದನ್ನು ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ, ಅದಕ್ಕೆ ಮತ್ತೇನು ಹಾಕೊಂಡು ತೋರಿಸೋದು ಅಂತ ಅಂದ್ಬಿಟ್ಟು ಅದೇ ಥರ ಇನ್ನೊಬ್ರು ಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಇದನ್ನು ಮತ್ತೆ ಮಾಡಿಸಿದ್ದು ಅದೇ ಥರನೇ. ಇಲ್ಲಿ ಸಿಂಗಲ್ ಲೇಯರ್ ಇದೆ, ಅದಕ್ಕೆ ಇಲ್ಲಿ ಪಟ್ಟಿ ಕೊಡಿಸಿದ್ದೀನಿ. ಮಾಪ್ ಸ್ವಲ್ಪ ಚೇಂಜ್ ಇದೆ ಲಾಸ್ಟ್ ಟೈಮಿಗಿಂತ. ಇಲ್ಲಿ ಸ್ಟೋನ್ಸ್ ಬಂದಿದೆ ಇದರಲ್ಲಿ. ಸೊ ಇದಿಷ್ಟು ಈ ಸಲ ಆರ್ಡರ್ ಬಂದಿರುವಂಥ ಜ್ಯುವೆಲ್ರಿ. ನಿಮಗೂ ಯಾರಿಗಾದ್ರೂ ಈ ಥರ ಜ್ಯುವೆಲ್ರಿ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರಿಗೆ ವಾಟ್ಸಪ್ ಮಾಡಿ. ಹಾಗೆಯೇ ಈ ಜ್ಯುವೆಲ್ರಿ ಎಲ್ಲ ನಿಮಗೆ ಡೈಲಿ ಯೂಸಿಗೆ ಬರಲ್ಲ, ಒಕೇಶನ್ ವೇರ್ ಅಷ್ಟೇ. ಫಂಕ್ಷನ್ ಯಾವುದಕ್ಕಾದ್ರೂ ಹಾಕ್ಕೊಂಡೋಗಿ ಬಂದುಬಿಟ್ಟು ನೀಟಾಗಿ ಸ್ಟೋರ್ ಮಾಡಿರ್ಬೇಕು ಕಾಟನ್ ಕ್ಲಾತಲ್ಲಿ ಇಲ್ಲ ಕಾಟನ್ ಒಳಗಡೆ. ಡೈಲಿ ಯೂಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಇದು ಗೋಲ್ಡ್ ಅಲ್ಲ ಅಲ್ವಾ, ಸಿಲ್ವರಿಗೆ ಗೋಲ್ಡ್ ಪಾಲಿಷ್ ಮಾಡಿರೋದ್ರಿಂದ ಆ ಪಾಲಿಶು ಡೈಲಿ ಯೂಸ್ ಮಾಡಿದ್ರೆ ಬೇಗ ಹೋಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. Love you, bye.